ತುಂಬ ಜನರ ಒಂದು ಫೋಟೋಸ್ಗಳನ್ನ, ಹೆಣ್ಮಕ್ಳು ಫೋಟೋಸ್ಗಳನ್ನ ಮಿಸ್ಯೂಸ್ ಮಾಡ್ತಾ ಇರ್ತಾರೆ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ. ಲೈಕ್ ನಿಮ್ಮ ಒಂದು ಫೋಟೋನ ತಗೊಂಡು ಅವರೇನೋ ಕೆಟ್ಟದಾಗಿ ಆ ಒಂದು ಫೋಟೋನ ಪೋಸ್ಟ್ ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ ಅಂತಂದರೆ, ಸೊ ನೀವು ಎಲ್ಲರೂ ಕೂಡ ಇವಾಗ ನಾನು ಹೇಳುವಂಥ ಕೆಲಸನ ಮಾಡಿ, ಆವಾಗ ಯಾರು ಅಪ್ಲೋಡ್ ಮಾಡಿದ್ದಾರೆ ಆ ಒಂದು ಫೋಟೋನ ರಿಮೂವ್ ಮಾಡಿಸ್ಬೋದು ನೀವು, ಆಯಿತಾ? ಭಯ ಪಡ್ಕೋಬೇಡಿ, ಆಯಿತಾ? ಸೊ ಏನೋ ನನ್ನ ಫೋಟೋನ ಯಾರೋ ಮಿಸ್ಯೂಸ್ ಮಾಡಿಬಿಟ್ಟಿದ್ದಾರೆ, ಈ ಥರ ಅಪ್ಲೋಡ್ ಮಾಡಿದ್ದಾರೆ ಅಂತ ಅಂದ್ಕೊಂಡು ಭಯ ಪಟ್ಕೊಂಡು ಅಳೋದಾಗ್ಬೋದು, ಇನ್ನೊಂದಾಗ್ಬೋದು, ಯೋಚನೆ ಮಾಡೋಕ್ಕೋಗ್ಬೇಡಿ. ಒಂದು ವೆಬ್ಸೈಟ್ ಇದೆ, ಅಲ್ಲಿ ನೀವು ಹೋಗ್ಬಿಟ್ಟು ಅದನ್ನು ನೀವು ಡೀಟೇಲ್ಸ್ನ ನೀವು ಕೊಡ್ತು ಅಂತಂದರೆ ಅಲ್ಲಿ ಅದನ್ನು ಅವರು ರಿಮೂವ್ ಮಾಡಿಸ್ತಾರೆ. ಅದು ಹೇಗೆ ಮಾಡೋದು ಅಂತ ಇವಾಗ ನಾನು ನಿಮಗೆ ಲೈವಾಗಿ ತೋರಿಸ್ತೀನಿ. ಅದನ್ನು ತೋರಿಸೋದಕ್ಕಿಂತ ಮುಂಚೆ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಜೊತೆಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಈ ಒಂದು ವಿಡಿಯೋನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೋಡಿ, ನಿಮ್ಮ ಒಂದು ಫೋಟೋನ ಯಾವುದೇ ಥರ ಫೋಟೋಸ್ಗಳಾಗ್ಬೋದು ಕೆಟ್ಟದಾಗಿ, ಆಯಿತಾ? ಈಗ ನೀವು ಬಟ್ಟೆ ಹಾಕಿದ್ರು ಕೂಡ ಹಾಕ್ದೇ ಇರೋ ಥರ ಯಾರೋ ಒಂದಷ್ಟು ಫೋಟೋಸ್ಗಳನ್ನ ನಿಮ್ಮದು ಎಲ್ಲೋ ಪೋಸ್ಟಲ್ಲಿ ಹಾಕಿರೋದು, ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಫೋ ಫೇಸ್ಬುಕ್ಕಲ್ಲಿ ಆಗ್ಬೋದು, ಎಲ್ಲೋ ಅಪ್ಲೋಡ್ ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ಅಥವಾ ಯಾವುದೋ ವೆಬ್ಸೈಟಲ್ಲಿ ಇನ್ನೊಂದರಲ್ಲಿ ನಿಮ್ಮ ಫೋಟೋನ ನಿಮ್ಮ ಕೇಳ್ದೇ ಏನೋ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತಂದರೆ, ಸೊ ನೀವು ಇವಾಗ ನಾನು ಹೇಳೋದನ್ನು ನೀವು ಮಾಡಿ. ಜಸ್ಟ್ ನಿಮ್ಮ ಒಂದು ಫೋನಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಕ್ರೋಮನ್ನು ಓಪನ್ ಮಾಡಿಕೊಂಡು ಸೊ ಅಲ್ಲಿ ನೀವು ಗೂಗಲ್ನ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಈಗ ನಾನು ಇಲ್ಲಿ ಟೈಪ್ ಮಾಡಿದ್ದೀನಿ ನೋಡಿ, stop N C I I O R G ಅಂತ ನೀವು ಸರ್ಚ್ನ ಮಾಡಿ, ಆಯಿತಾ? ಇಲ್ಲಿ ನಾನು ಟೈಪ್ ಮಾಡಿದ್ದೀನಿ ನೋಡಿ ಇಲ್ಲಿ. ಸೊ ಇದನ್ನು ನೀವು ಸರ್ಚ್ ಮಾಡಿದ್ರೆ ಇಲ್ಲಿ ನಿಮಗೊಂದು ವೆಬ್ಸೈಟ್ ಬರುತ್ತೆ, stop N C I I O dot O R G ಅಂತ. ಈ ಒಂದು ವೆಬ್ಸೈಟ್ನ ನೀವೇನು ಮಾಡಬೇಕು, ಓಪನ್ ಮಾಡ್ಕೋಬೇಕು, ಆಯಿತಾ? ಸೊ ನೋಡಿ, ಇದೇ ವೆಬ್ಸೈಟು ಕರೆಕ್ಟಾಗಿ ನೋಡ್ಕೊಳ್ಳಿ. ಸೊ ಈ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಸೊ ನಿಮಗೆ ಲೋಡ್ ಆಗಿಬಿಟ್ಟು ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲೂ ಕೆಳಗಡೆ ಅವರು ಕೊಟ್ಟಿದ್ದಾರೆ, what do you do if someone is threatening to share your intimate images ಅಂತ ಅಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಕ್ರಿಯೇಟ್ your case ಅಂತ ಇದೆ ನೋಡಿ, ಜಸ್ಟ್ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ, ಆಯಿತಾ? ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಫಸ್ಟು ನಿಮ್ಮ ಒಂದು ಏಜನ್ನು ನಿಮಗೆ ಕೇಳ್ತಾರೆ, what is your age in the image or videos you want to submit ಅಂತ. ಸೊ ನಿಮ್ಮ ಒಂದು ಏಜ್ ಏನಿರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡಿ. ಸೊ ಈಗ ನಿಮ್ಮದು ಏಜು ಹದಿನೆಂಟು ವರ್ಷದ ಒಳಗಡೆ ಇತ್ತು ಅಂತಂದರೆ ಅಂಡರ್ ಏಯ್ಟೀನ್ ಅಂತ ಸೆಲೆಕ್ಟ್ ಮಾಡಬೇಕು. ಹದಿನೆಂಟು ವರ್ಷದ ಮೇಲಿದೆ ಅಂತಂದರೆ ಹದಿನೆಂಟು ವರ್ಷ ಅಂತ ನೀವು ಸೆಲೆಕ್ಟ್ ಮಾಡಿ. ಆಮೇಲೆ who is in this image or videos, videos ಆದರೂ ಆಗಿರ್ಬೋದು, ಇಮೇಜಸ್ ಆದರೂ ಆಗಿರ್ಬೋದು. ಸೊ ನಿಮ್ದು ಏನು ಲೀಕ್ ಆಗಿ ಏನು ಮಾಡಿದ್ದಾರೆ ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕು. ಅಂದರೆ ನೀವು ನೀವಾ ಅಥವಾ ಬೇರೆಯವ್ರದ್ದ ಅನ್ನೋದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನಿಮ್ಮದೇ ಆಗಿದ್ದರೆ my self ಅಂತ ಸೆಲೆಕ್ಟ್ ಮಾಡಿ. ಅದಾದಮೇಲೆ ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ help us understand what is the images or videos so we can be sure this is the correct service for you ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನಿಮ್ದು ಏನು ಆಪ್ಷನ್ ಇರುತ್ತೆ, ಏನು ನಿಮ್ದು ಏನಿರುತ್ತೆ ಅಂದರೆ ಲೈಕ್ ನಿಮ್ಮದು ಏನೋ ಮಿಸ್ಯೂಸ್ ಮಾಡಿದ್ದಾರೆ ಫೋಟೋಸ್ನ, ನಿಮ್ದು ಏನೋ ಪ್ರೈವೇಟ್ ಪ್ಲೇಸನ್ನು ಏನಾದರೂ ಇದು ಮಾಡಿದ್ದಾರೆ ಫೋಟೋದಲ್ಲಿ, ಅಥವಾ ಕ್ಲಾತ್ ಏನಾದರೂ ರಿಮೂವ್ ಮಾಡಿದ್ದಾರೆ ಅಂತಂದರೆ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಕೊಡ್ತು ಅಂತಂದರೆ ಇಲ್ಲಿ ಎರಡನೇ ಆಪ್ಷನ್ ಬರುತ್ತೆ. ಸೊ ನೆಕ್ಸ್ಟು ಮೂರನೇ ಆಪ್ಷನ್ ಬರುತ್ತೆ, ನೆಕ್ಸ್ಟು ನಾಲ್ಕನೇ ಆಪ್ಷನ್ ಬರುತ್ತೆ. ಸೊ ಈ ಥರ ಸೊ ನೀವು ಎಲ್ಲನೂ ಕೂಡ ಫಿಲ್ ಮಾಡಬೇಕಾಯ್ತಾ. ಸೊ ಇವಾಗ ನಾನು ಏನು ಫಿಲ್ ಮಾಡೋಕ್ಕೋಗಲ್ಲ, ಯಾಕೆಂತಂದರೆ ನಂದೇನು ಇಲ್ಲ ಇಲ್ಲಿ ಆಯಿತಾ. ಸೊ ನಾನು ಯಾವುದೂ ಕಂಪ್ಲೇಂಟ್ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಾನು ನಿಮಗೆ ಜಸ್ಟ್ ತೋರ್ಸೋದಕ್ಕೆ ಅಂತಂದ್ಬಿಟ್ಟು ಇದು ಓಪನ್ ಮಾಡಿದ್ದೀನಿ. ಸೊ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತಂದರೆ ನೀವು ಇದನ್ನು ಮಾಡಬೇಕಾಗುತ್ತೆ. ಇದನ್ನು ಮಾಡಿ ನೀವು ಸಬ್ಮಿಟ್ ಕೊಡ್ತು ಅಂತಂದರೆ ಆ ನಿಮ್ಮ ಒಂದು ಫೋಟೋಸ್ನ ಮ ಎಲ್ಲಿ ಮಿಸ್ಯೂಸ್ ಮಾಡ್ಕೊಂಡಿರ್ತಾರೆ ಅದನ್ನು ರಿಮೂವ್ ಮಾಡ್ಕೊಳ್ತಾರೆ. ಜೊತೆಗೆ ಅವ್ರ ಮೇಲೆ ಏನು ಇದು ಮಾಡಬೇಕು, ಸೊ ಏನು ರೂಲ್ಸ್ ಪ್ರಕಾರ ಏನಿದೆ ಅದನ್ನು ಅವ್ರು ಮಾಡ್ತಾರೆ ಆಯಿತಾ. ಸೊ ಹಾಗಾಗಿ ಸೊ ಈ ಒಂದು ವೀಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಫೋಟೋಸ್ನ ಏನಾದರೂ ಮಿಸ್ಯೂಸ್ ಮಾಡ್ಕೊಂಡಿದ್ದರೆ ಮಾತ್ರ ನೀವು ಟ್ರೈ ಮಾಡಬೇಕು ಆಯಿತಾ. ಸೊ ಇದು ಮಾಡಬೇಕು, ಸಬ್ಮಿಟ್ ಮಾಡಬೇಕು. ಸುಮ್ಮ ಸುಮ್ಮನೆ ಟೈಮ್ ಪಾಸ್ಗೆಲ್ಲ ಹೋಗಿ ಮಾಡೋದು ಇದೆಲ್ಲ ಮಾಡೋಕ್ಕೋಯ್ತು ಅಂತಂದರೆ ನಿಮ್ಮ ಮೇಲೆ ಇದು ಮಾಡಿಬಿಡ್ತಾರೆ ಆಯಿತಾ. ನಿಮ್ಮ ಮೇಲೆ ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಮಾತ್ರ ಉಪಯೋಗಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಎಲ್ರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ guys. Thank you so much video ನೋಡೋದಕ್ಕೆ. Love you.